ಶುದ್ಧ ಹಾಲಿಗೆ ಪುರಸ್ಕಾರ, ಅಶುದ್ಧ ಹಾಲಿಗೆ ತಿರಸ್ಕಾರ. ನ್ಯೂಸ್ 5ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಹಿಟ್ನೆ ಹೆಬ್ಬಾಗಿಲು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಎಚ್ಎಂ ವಿನೋದ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿ, ರೈತರು ಕೃಷಿಯೊಂದಿಗೆ ಹೈನುಗಾರಿಕೆಯನ್ನ ಉಪಕಸುಬಾಗಿ ಸ್ವೀಕರಿಸಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅಂತ ಮೈಮುಲ್ ವಿಸ್ತರಣಾಧಿಕಾರಿ ಬಿಕೆ ಶ್ರೀಕಾಂತ್ ತಿಳಿಸಿದರು. ರೈತರು ಉತ್ತಮ ಗುಣಮಟ್ಟದ ಹಾಲು ಪೂರೈಕೆ ಮಾಡೋದ್ರಿಂದ ಅಧಿಕ ಲಾಭ ಪಡೆಯೋದ್ರ ಜೊತೆಗೆ ಸಂಘದ ಹೆಸರನ್ನ ಅಜರಾಮರವಾಗುವಂತೆ ಮಾಡಬಹುದು. ಈ ನಿಟ್ಟಿನಲ್ಲಿ ಒಕ್ಕೂಟವು ಹೈನುಗಾರಿಕೆಯನ್ನು ಉತ್ತೇಜಿಸಲು ಹೈನುಗಾರಿಕೆಯಲ್ಲಿ ತೊಡಗುವ ರೈತರಿಗೆ ವಿವಿಧ ವಿಮಾ ಸೌಲಭ್ಯಗಳು, ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಹಾಗೂ ಪುರಸ್ಕಾರ, ರೈತ ಕಲ್ಯಾಣ ಯೋಜನೆ, ರಾಸುಗಳಿಗೆ ವಿಮಾ ಸೌಲಭ್ಯ, ಇನ್ನಿತರ ಆರ್ಥಿಕ ಸಹಾಯ ಸೇರಿದಂತೆ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಈ ಅವಕಾಶವನ್ನ ಸದುಪಯೋಗ ಮಾಡಿಕೊಳ್ಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಂಸಿ ಸತೀಶ್, ಸಹಾಯಕ ವ್ಯವಸ್ಥಾಪಕರು, ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ನಿಯಮಿತ ಮೈಸೂರು, ಮುಖ್ಯ ಕಾರ್ಯನಿರ್ವಾಹಕರು ಎಚ್ಜಿ ಗಣೇಶ್, ಉಪಾಧ್ಯಕ್ಷೆ ಪಾರ್ವತಮ್ಮ, ಸಂಘದ ನಿರ್ದೇಶಕರು, ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Prakash CJ, News 5, Piriyapatna. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ರಿಕವರಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಏನ್ ನೀವು ಊರಿನ ಗ್ರಾಮಸ್ಥರು ಆಡಳಿತ ಮಂಡಳಿ ಏನ್ ತೀರ್ಮಾನ ತಗೊಂಡ್ಬಿಟ್ಟು ಅದು ಯಾವ ತರ ಮುಂದೆ ಇದು ಮಾಡ್ಬೇಕು ಮಾಡಿ, ನಾವು ಕೂಡ ಖಂಡಿತ ಒಕ್ಕೂಟದ ಕಡೆಯಿಂದ ಏನ್ ಸಹಕಾರ ಕೊಡಬೇಕು ಆ ಸಹಕಾರ ಕೂಡ ಖಂಡಿತ ಕೊಡ್ತೀವಿ. ಹಾಗೇನೆ ಇನ್ನೇನಂದ್ರೆ ಈಗ ಹೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಸೆಕ್ರೆಟರಿ ಯಾವ ಕ್ಯಾಶ್ ಬುಕ್ ಈಗ ಆಲ್ರೆಡಿ ನಮ್ಮ ಸೂಪರ್ವೈಸರ್ ಬಂದ್ಬಿಟ್ಟು ಎಲ್ಲ ಪ್ರತಿ ತಿಂಗಳಿಗೆ ಒಂದ್ಸರಿ ಚೆಕ್ ಮಾಡ್ತಾರೆ. ಕ್ಯಾಶ್ ಬುಕ್ ಆಗಿರ್ಬೋದು, ಫೀಡ್ಸ್ ಯಾವ ತರ ರಿಕವರಿ ಮಾಡ್ತಾರೆ ಎಲ್ಲ ಚೆಕ್ ಮಾಡ್ತಿದ್ದಾರೆ. ಇನ್ನೊಂದು 2-3 ತಿಂಗಳಲ್ಲಿ mat, milking machine, chaff cutter ಬರ್ತದೆ, ಟೆಂಡರ್ ಆಗ್ತದೆ ಅಂತ ಹೇಳಿದ್ದಾರೆ. ಬಂದಾಗ ನಾವು ನಿಮ್ ಸೆಕ್ರೆಟರಿ ತಿಳಿಸ್ತೀವಿ. ನಿಮ್ಗೆ ಅವಶ್ಯಕತೆ ಇದ್ದಲ್ಲಿ ಚಾಪ್ ಕಟ್ರು ಇಲ್ಲ ಮಿಲ್ಕಿಂಗ್ ಮಿಷನ್ ಮ್ಯಾಟ್ ಎಷ್ಟಾಗುತ್ತೋ ಅಷ್ಟು ಕೊಡಿ, ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಸರಬರಾಜು ವ್ಯವಸ್ಥೆ ಕೂಡ ಮಾಡ್ಕೊಡ್ತೀವಿ. ಹಾಗೆ ಇನ್ನೊಂದು ಕೇಳ್ಕೊಂಡಿದ್ರೆ ಹಸುಗಳಿಗೆ ಇನ್ಶೂರೆನ್ಸ್ ಸದ್ಯಕ್ಕೆ ಯಾವುದು ಇಲ್ಲ, ಸ್ವಲ್ಪ ಕೂಡ ಆರ್ಥಿಕವಾಗಿ ನಷ್ಟದಲ್ಲಿರೋದ್ರಿಂದ ಇನ್ಶೂರೆನ್ಸ್ ಸದ್ಯಕ್ಕೆ ಸ್ಟಾಪ್ ಮಾಡಕ್ಕೆ ಹೇಳಿದ್ದಾರೆ. ಇನ್ನೊಂದು ತಿಂಗಳು 2 ತಿಂಗಳು ಇನ್ಶೂರೆನ್ಸ್ ಬರುತ್ತೆ ಅಂತ ಹೇಳಿದ್ದಾರೆ. ಬಂದ ತಕ್ಷಣ ಖಂಡಿತ ಇನ್ಶೂರೆನ್ಸ್, ನಿಮ್ಮಲ್ಲಿ ಯಾವುದೇ ಇನ್ಶೂರೆನ್ಸ್ ರನ್ನಿಂಗ್ ಇಲ್ಲ ಈಗ ಹಸುಗಳಿಗೆ ಯಾವುದೇ ಇನ್ಶೂರೆನ್ಸ್ ಎಲ್ಲರೂ ಕೂಡ ಇನ್ಶೂರೆನ್ಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೇನೆ ಪ್ರತಿ ವರ್ಷ ಉತ್ಪಾದಕರಿಗೆ ಪ್ರತಿ ಜನವರಿ ಮಾಹೆಯಲ್ಲಿ SBI life insurance ಕಡೆಯಿಂದ ಒಕ್ಕೂಟದ ಕಡೆಯಿಂದ ಮಾಡ್ಕೊಡ್ತಾರೆ. ನೀವು ಉತ್ಪಾದಕರು 350 ರೂಪಾಯಿ ಕಟ್ಟಬೇಕು, ಒಕ್ಕೂಟ 350 ಕಟ್ಟುತ್ತದೆ.
ಮಾಡ್ಬೇಕು, ಅದಕ್ಕೆ ಸೇರಿದವರಿಗೆ ನಾವೇನ್ ಹೇಳ್ಬೇಕು, ಹಾಲು ಹಾಕೋರ್ಗೆ ನಾವೇನ್ ಹೇಳ್ಬೇಕು, ನಮ್ಗೆ ಗೊತ್ತಿರೋದಿಲ್ಲ. ಮೊದ್ಲಾಗಿ ನಾವಿಲ್ಲಿ ಏನ್ ಹೇಳ್ತೀವಿ, ನಮ್ಗೆ ದುಡ್ಡು ಬಂದಿಲ್ಲ, ಆ ದುಡ್ಡು ತಿನ್ಕೊಂಡವ್ರು ಈ ದುಡ್ಡು ತಿನ್ಕೊಂಡವ್ರೆ ಅಂತ ಹೇಳ್ತೀವಿ. ಯಾರು ಸೆಕ್ರೆಟರಿ ಮಾಡ್ಬಿಟ್ಟು ಹೋಗೋನೆ ಅಂತ. ಸೆಕ್ರೆಟರಿ ಮೇಲೆ ನಿಗಾ ಇಡೋದು ಯಾರು? ಬಾಡಿ ನಿಗಾ ಇಡಬೇಕು. ಬಾಡಿ ಇರೋದು ಏನಕ್ಕೆ? ತಿಂಗಳ ತಿಂಗಳ ಸಾಮಾನ್ಯ ಸಭೆ ಅಂತ ಮಾಡ್ತೀವಿ ನಾವು. ಸಾಮಾನ್ಯ ಸಭೆಯಲ್ಲಿ ನಿಗಾ ಇಡ್ಬೇಕು ಅವನ ಮೇಲೆ. ಅವ್ನು ಏನ್ ಮಾಡ್ತಾವನೆ, ಹಾಲು ದುಡ್ಡು ಕೊಡ್ತಾವನ, ನಿಗಮದಿಂದ ನಮ್ಗೆ ದುಡ್ಡು ಎಷ್ಟು ಬಂದದೆ, ನಿಗಮದಿಂದ ನಮ್ಗೆ ಲಾಭ ಎಷ್ಟು ಬಂದದೆ, ಆ ಲಾಭಾಂಶ ಏನು ನೋಡೋದೇ ಇಲ್ಲ. ನಾವು ಬರೋದು, ಟೀ ಕುಡಿಯೋದು, ಬಿಸ್ಕೆಟ್ ತಿನ್ನೋದು, ಹೋಗೋದು, ಇಷ್ಟೇ ನಮ್ಮ ಡೈರೆಕ್ಟರ್ಗಳ ಕೆಲಸ. ಡೈರೆಕ್ಟರ್ಗೆ ನಿಜವಾಗ್ಲೂ ಮಾಹಿತಿ ಬೇಕಾಗಿರೋದು ಸತೀಶ್ ಸರ್ ಹೇಳಿದ್ರು ಅಂತ ಮಾಹಿತಿನ ತಿಳ್ಕೊಂಡು ಜನಗಳಿಗೆ ನಾವು ಉತ್ತೇಜನ ಕೊಡ್ಬೇಕು. ಒಬ್ಬ ಬರ್ತಾನೆ, ನಾನು ಡಿಗ್ರಿ ಬರ್ತಾ ಇಲ್ಲ ಹಾಕ್ಸ್ಕೊಳಕ್ ಹೇಳು ಅಂತಾನೆ. ನೀನ್ ಓಟ್ ಹಾಕಿಲ್ವಾ? ನಾನು ಡಿಗ್ರಿ ಬರ್ತಾ ಇಲ್ಲ ಹಾಕ್ಸ್ಕೊ ಅಂತ ಹೇಳ್ತಾನೆ. ಅವ್ನಿಗೆ ನೋಡಪ್ಪ, ನಿಂಗೆ ಡಿಗ್ರಿ ಬರ್ತಾ ಇಲ್ಲ, ನಾವು ನಿಂಗೆ ಏನ್ ಮಾಡ್ಬೇಕು ಡಿಗ್ರಿ ಬರೋಕೆ ಅಂತ ಅಂದ್ಬಿಟ್ಟು ಅವ್ನಿಗೆ ಒಂದು ಕ್ಯಾಂಪ್ ಮಾಡಿಸಿ, ಡಾಕ್ಟ್ರು ಇಲ್ಲ ಸಲಹೆ ಕೊಡಿಸಿ, ಆ ಹಸುಗೆ ಏನಾಗದೆ ಅವ್ನು ಚೆಕ್ ಮಾಡಿಸಿ ಅವ್ನಿಗೆ ಡಿಗ್ರಿ ಬರೋ ತರ ಮಾಡ್ಕೊಡ್ಬೇಕು. ಅದ್ಬಿಟ್ಟು ಏನ್ ಮಾಡ್ತೀವಿ ನಾವು, ಯಾವ ಹೋಗ್ಮರೆ ಬರ್ದವ್ರು ಹಾಕ್ಸ್ಕೊಳಕಿಲ್ಲ ಅಂದ್ಬಿಟ್ಟು ಕಡ್ದೋಗ್ಬಿಡ್ತೀವಿ. ಇದು ತಪ್ಪು. ಮಾಹಿತಿಗಳು ಪ್ರತಿಯೊಬ್ಬರು ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಈ ಮಾಹಿತಿಗಳ ತಿಳ್ಕೊಂಡು ಜನರಿಗೆ ನಾವು ಆ ಮಾಹಿತಿನ ಕೊಡ್ಬೇಕು. ಯಾವುದೇ ವಿಚಾರ ಆಗ್ಲಿ, ಸೆಕ್ರೆಟರಿ ಏನ್ ಮಾಡ್ತಾವನೆ ಅಂತ ನಮಗೆ ಗೊತ್ತಿಲ್ಲ ಅಂದ್ರೆ ಸಂಸ್ಥೆಯಲ್ಲಿ ಈಗ ಹೇಳ್ತಾ ಇದೀವಿ ನಾವು, ಬಾಡಿಯವ್ರು ಹಿಂದೆ ಬಾಡಿಯವರು ನಮ್ಮನ್ ಕೇಳ್ತಾರೆ ಅಂತ ಅಂದ್ರೆ ಬಾಡಿಯವ್ರಿಗೆ ಅದು ಗೊತ್ತಿಲ್ಲ, ಅವ್ನ್ ಏನ್ ಮಾಡವನೆ, ಏನ್ ಅವ್ಯವಹಾರ ಮಾಡವನೆ ಅವನ್ನ ತಿಳ್ಕೊಂಡೇ ಇಲ್ಲ ಬಾಡಿ ಅಂದ್ರೆ ಆ ಎಷ್ಟು ಮೆಟ್ಟು ಬಾಡಿ ನಡೆದಿರ್ತದೆ ಅಂತ ಅದ್ ಉದ್ದೇಶ.